ಹಾಯ್ ಡಾಕ್ಟ್ರೆ.
ಹಾಯ್.
ನಮ್ಮದೊಂದು ಸ್ಮಾಲ್ ಕ್ವೈರಿ ಇತ್ತು.
ಹ್ಞೂ.
ಈ ಟೆಂಪರ್ ಟ್ಯಾಂಟ್ರಮ್ಸ್ ಅಂತ ಕೇಳಿರ್ತೀವಲ್ವಾ, ಏನದು?
ಟೆಂಪರ್ ಟ್ಯಾಂಟ್ರಮ್ಸ್ ಅಂತ ಅಂದರೆ ಮಗುದು ability to hit the object, ಇಲ್ಲಾಂದರೆ ತಂದೆ ತಾಯಿನ ಬೈಟ್ ಮಾಡೋದು, ಇಲ್ಲ ಯಾವುದಾದ್ರೂ ಆಬ್ಜೆಕ್ಟ್ನ ಬಿಸಾಕೋದು, ಹೆಡ್ ಬ್ಯಾಂಗ್ ಮಾಡೋದು, ಇದೆಲ್ಲ ಟೆಂಪರ್ ಸಿಟ್ಟಿಂದ ಆಗೋ ಟ್ಯಾಂಟ್ರಮ್ಸ್ ಅಂತ ನಾವು ಹೇಳ್ತೀವಿ.
ಓಕೆ, ಇದು ಯಾವ ಏಜ್ ಗ್ರೂಪಲ್ಲಿ ಆಗುತ್ತೆ?
ಸೊ ಯೂಶ್ವಲಿ ಇದು ಬಿಗಿನ್ ಆಗೋದು ಏಯ್ಟೀನ್ ಮಂತ್ಸಿಂದ ತ್ರೀ ಇಯರ್ಸ್ ತನಕ ಇರುತ್ತೆ. ಸ್ಲೋಲಿ ಬೈ ಸಿಕ್ಸ್ ಇಯರ್ಸ್ ಇದು ಕಮ್ಮಿ ಆಗುತ್ತೆ.
ಹೌದಾ? ಏನಕ್ಕಾಗೋದು ಇದೆಲ್ಲ?
ನೋಡಿ, ಈ ಟೆಂಪರ್ ಟ್ಯಾಂಟ್ರಮ್ ಯಾಕಾಗುತ್ತೆ ಅಂದರೆ ಈ ಏಯ್ಟೀನ್ ಮಂತ್ಸಿಂದ ಎರಡು ಇಂಪಾರ್ಟೆಂಟ್ ಬಿಹೇವಿಯರಲ್ ಚೇಂಜ್ ಆಗ್ತಾ ಇರುತ್ತೆ ಮಗುನಲ್ಲಿ. ಒಂದು ಏನಂದರೆ ಆಟೋನಮಿ ಅಂತ ಅಂತೀವಿ ನಾವು. ಆಟೋನಮಿ ಅಂದರೆ ಏನು? Child ability to be free, ಅಂದರೆ ಇಂಡಿಪೆಂಡೆಂಟ್ ಆಗಿ ಎಲ್ಲ ವಸ್ತುನ ನಾನು ಕಂಟ್ರೋಲಲ್ಲಿ ಇಟ್ಕೋಬೇಕು, ಆ ವಸ್ತು ರೆಸ್ಪಾನ್ಸಿಬಿಲಿಟಿ ನಾನು ತಗೋಬೇಕು, ಇದೆಲ್ಲಾನು ಅದಕ್ಕೆ ಒಂದು ಬಿಹೇವಿಯರ್ ಚೇಂಜ್ ಬರ್ತಾ ಇರುತ್ತೆ. ಎರಡನೇದು ನೆಗೆಟಿವಿಸಮ್ ಅಂತೀವಿ. ನೆಗೆಟಿವಿಸಮ್ ಅಂದರೆ ನಾವೇನು ಹೇಳ್ತೀವೋ ಅದರ ಅಪೋಸಿಟ್ ಆಗಿ ಅವರು ಮಾಡ್ತಾರೆ. ಸೊ ಇವೆರಡೂ ಮಿಡಲಲ್ಲಿ ಅದು ಬ್ಯಾಲೆನ್ಸ್ ಮಾಡೋದಕ್ಕೆ ತುಂಬ ಕಷ್ಟಪಡ್ತಾ ಇರುತ್ತೆ.
ಓಕೆ, ಬಟ್ ಇದು ನೆಸೆಸರಿ ಇದೆಯಾ?
ಹೌದು, ಆಟೋನಮಿ ನೆಗೆಟಿವಿಸಮ್ಮು ಇಂಪಾರ್ಟೆಂಟ್ ಇದೆ. ಅದಕ್ಕಾಗಿ ಬಿಹೇವಿಯರಲ್ಲಿ ಇದು ಇನ್ಕ್ಲೂಡೆಡ್ ಇದೆ. ಏನಕ್ಕೆ ಅಂದರೆ ಇವೆರಡೂ ಇರೋದ್ರಿಂದ ಮಗುಗೆ ಗೊತ್ತಾಗುತ್ತೆ ದಟ್ ಏನೇನನ್ನು ರಿಸ್ಕ್ ತಗೊಂಡ್ರೆ ಏನೇನು ರಿಪರ್ಕೇಶನ್ ಆಗುತ್ತೆ, ಆಯಿತಾ, ಆಮೇಲೆ ಏನೇನು ಕಾಂಪ್ಲಿಕೇಶನ್ಸ್ ಆಗ್ಬೋದು ನಾನು ಈ ಕೆಲಸ ಮಾಡಿದ್ರೆ. ಇನ್ನೊಂದು ರೆಸ್ಪಾನ್ಸಿಬಿಲಿಟಿ, ನಾನು ಒಂದು ಆಬ್ಜೆಕ್ಟ್ ಇಂದು ರೆಸ್ಪಾನ್ಸಿಬಲ್ ಪರ್ಸನ್ ನಾನಾಗಿರಬೇಕು, ಮತ್ತು ಸೆಲ್ಫ್ ಎಸ್ಟೀಮ್, ಇದೆಲ್ಲಾನು ಮುಂದೆ ಫ್ಯೂಚರಲ್ಲಿ ತುಂಬಾ ಇಂಪಾರ್ಟೆಂಟ್ ಇದೆ ಮಗುಗೆ. ಆಲ್ಸೋ ಕಾನ್ಫಿಡೆನ್ಸ್ ಕೂಡ ಡೆವಲಪ್ ಆಗುತ್ತೆ.
Okay, thank you.
You welcome.